ನಾವಿವತ್ತು ಶಿವಸುಬ್ರಹ್ಮಣ್ಯ ಕ್ಷೇತ್ರ ಭದ್ರಗಿರಿ MC ಹಳ್ಳಿ, ತರೀಕೆರೆ ತಾಲೂಕು MC ಹಳ್ಳಿಯಲ್ಲಿರ್ತಕ್ಕಂಥ ಭದ್ರಗಿರಿ ಶಿವಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿದ್ದೀವಿ. ಈ ಒಂದು ಕ್ಷೇತ್ರದಲ್ಲಿ ಏನೆಲ್ಲ ವಿಶೇಷತೆಗಳಿದೆ ಅಂತೇಳಿ ಈ ಒಂದು ಕ್ಷೇತ್ರದ ಹಿರಿಯ ಸ್ವಾಮೀಜಿಗಳಾದಂಥ ಸುಮಾರು 93-94 ವರ್ಷ ವಯೋವೃದ್ಧರಾದಂಥ ಸ್ವಾಮೀಜಿಯವರಿಂದ ಕೇಳಿ ತಿಳ್ಕೊಳ್ಳಂತೆ. ಬನ್ನಿ, ಅವರೊಂದಿಗೆ ಮಾತಾಡ್ತೀವಿ. ಒಂದು ಕ್ಷೇತ್ರದ ಮಹತ್ವ ಏನು, ಇಲ್ಲಿ ಏನೆಲ್ಲ ಪೂಜೆಗಳು ನಡೆಯುತ್ತೆ, ಯಾತಕ್ಕಾಗಿ ಈ ಕ್ಷೇತ್ರ ವಿಶೇಷವಾಗಿದೆ, ಯಾವ ರೀತಿ ಕುಜ ದೋಷ ನಿವಾರಣೆ ಆಗುತ್ತೆ ಇಲ್ಲಿ, ಇದ್ರ ಬಗ್ಗೆ ಒಂದಷ್ಟು ಮಾಹಿತಿ ಕೊಡಿ ಸ್ವಾಮೀಜಿ.
ಹಾಂ. ಹ್ಞೂ. ಹ್ಞೂ. ಭಕ್ತರೇ, ಇಲ್ಲಿ ಇದು ಭದ್ರಗಿರಿ ಶಿವಸುಬ್ರಹ್ಮಣ್ಯ ಸ್ವಾಮಿ ಕ್ಷೇತ್ರ. ಇದು ಸಿದ್ಧರೊಬ್ಬರಿಂದ ನಿರ್ಮಾಣವಾದ ಕ್ಷೇತ್ರ. ಇಲ್ಲಿ ವಿಶೇಷವಾಗಿ ಶಿವಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯ, ಪಕ್ಕದಲ್ಲಿ ಶಿವ ದೇವಾಲಯ ಇರುತ್ತೆ. ಬರಬೇಕಾದ್ರೆ ಮೆಟ್ಲಿಗೆ ಮುಂದುಗಡೆ ವಿಘ್ನೇಶ್ವರರ ದೇವಸ್ಥಾನ ಮತ್ತು ದುರ್ಗೆ ದೇವಸ್ಥಾನ ಇರುತ್ತೆ. ವಿಶೇಷವಾಗಿ ಇಲ್ಲಿ ಬೆಳಗ್ಗೆ 3 ಗಂಟೆಗೆ ದೇವರುಗಳಿಗೆಲ್ಲ ಪೂಜೆ ಆಗುತ್ತೆ. ಇಲ್ಲಿ ಬರ್ತಕ್ಕಂಥ ಭಕ್ತರುಗಳಿಗೆ ಯಾವುದೇ ಬೇಡಿಕೆಗಳಾದ್ರೂ ಅದು ಜಯವಾಗುತ್ತೆ, ಅವರಿಗೆ ಒಳ್ಳೆಯದಾಗುತ್ತೆ ಎಂಬ ಒಂದು ಮಾತುಗಳನ್ನು ನಾವು ಕೇಳುತ್ತಾ ಇರ್ತೀವಿ. ಇಲ್ಲಿ ಮಧ್ಯಾಹ್ನ 1 ಗಂಟೆಗೆ ನೈವೇದ್ಯ ಆದ ತಕ್ಷಣ ಎಷ್ಟು ಜನ ಬಂದರೂ ಊಟ ಕೊಡ್ತಾರೆ. ಹೊರಗಡೆಯಿಂದ ಬರ್ತಕ್ಕಂಥ ಭಕ್ತಾದಿಗಳಿಗೆ ಉಳ್ಕೊಳ್ಳೋದಕ್ಕೆ ರೂಮ್ಸ್ಗಳು, ಊಟ ವ್ಯವಸ್ಥೆಗಳು ಮಾಡ್ತಾರೆ. ಈ ಒಂದು ದೇವಸ್ಥಾನದಲ್ಲಿ ವರ್ಷಕ್ಕೆ 4 ಜಾತ್ರೆ ನಡೆಯುತ್ತೆ. ಒಂದು ಫಾಲ್ಗುಣ ತಿಂಗಳು ನಡೆಯುವ ಉತ್ತರ ನಕ್ಷತ್ರ, ಕಾರ್ತಿಕ ತಿಂಗಳು ನಡೆಯುವ ಕಾರ್ತಿಕ ನಕ್ಷತ್ರ, ಮತ್ತು ಪೂಷ ನಕ್ಷತ್ರ. ಇಂಥ ಸಂದರ್ಭದಲ್ಲಿ ಇಲ್ಲಿ ದೊಡ್ಡ ಜಾತ್ರೆ ನಡೆಯುತ್ತೆ. ಸಾವಿರಾರು ಜನಗಳು ಸೇರ್ತಾರೆ.
ಇಲ್ಲಿ ಒಂದು ವಿಶೇಷವಾಗಿ ಬರ್ತಕ್ಕಂಥ ಎಲ್ಲ ಸ್ಟೇಟ್ಗಳಿಂದನೇ ಬರ್ತಕ್ಕಂಥ ಭಕ್ತಾದಿಗಳು ತುಂಬ ಇರ್ತಾರೆ. ತಮಿಳುನಾಡು, ಆಂಧ್ರ, ಮೊರಿಷಸ್ ಮತ್ತು ಕೇರಳ ಇಂಥ ಸ್ಟೇಟ್ಗಳಿಂದೆಲ್ಲ ಭಕ್ತಾದಿಗಳು ತುಂಬ ಬರ್ತಾರೆ. ಅವರೆಲ್ಲ ಬೇಡಿಕೆಗಳನ್ನ ಹೇಳಿ ದೇವರಿಗೆ ಹರಕೆ ಸಲ್ಲಿಸಿ ಅವರೆಲ್ಲ ಸುಖ ಪಡೆದ ಒಂದು ವಿಶೇಷವಾದ ಮಾತುಗಳನ್ನ ಕೂಡ ನಾವು ಎಷ್ಟೋ ಜನ ಹತ್ರ ಕೇಳಿದ್ದೀವಿ. ಆ ಒಂದು ವಿಶೇಷತೆ ಈ ಭದ್ರಗಿರಿಲಿ ಇಲ್ಲಿ ಪ್ರತಿ ಮಂಗಳವಾರ ಬೆಳಗ್ಗೆ 3 ಗಂಟೆ ಅಷ್ಟೇ ದೋಷ ಪರಿಹಾರಗಳು ನಡೆಯುತ್ತೆ. ಕುಜ ದೋಷ, ಸರ್ಪದೋಷ, ರಾಹುಕೇತು ದೋಷ ಇಂಥ ದೋಷಗಳಿಗೆ ಪರಿಹಾರ ಆಗುತ್ತೆ. ಮಕ್ಕಳಿಲ್ಲದಾರು, ಮದುವೆ ಇಲ್ಲದಾರು ಎಂಥವರಿಗೆ ದೋಷ ಪರಿಹಾರಗಳು ನಡೀತಾ ಇರ್ತದೆ. ಸುಖ ಪಡೆದಾರು ಬಂದು ಹೇಳೋದನ್ನು ನಾವು ಎಷ್ಟೋ ಜನ ಹತ್ರ ಕೇಳಿದ್ದೇವೆ. ಆ ಒಂದು ಭದ್ರಗಿರಿಯಲ್ಲಿ ಒಂದು ಶ್ರೇಷ್ಠವಾದ ಗುರೂಜಿ ಸಿದ್ಧರ ಒಂದು ಮಹಿಮೆ, ಸುಬ್ರಹ್ಮಣ್ಯ ಸ್ವಾಮೀಜಿ ಮಹಿಮೆ, ಇದೆಲ್ಲ ವಿಶೇಷವಾಗಿ ಇಲ್ಲಿ ಒಂದು ಬರ್ತಕ್ಕಂಥ ಭಕ್ತಾದಿಗಳಿಗೆ ಸುಖನ, ಆರೋಗ್ಯನ, ಐಶ್ವರ್ಯನ, ಆಯಸ್ಸನ ಕೊಡಿಸ್ತಕ್ಕಂಥ ಒಂದು ಮಹಿಮನ ನಾವು ನೋಡ್ತಾ ಇರ್ತೀವಿ. ಆಗ ಇಂಥ ಸ್ಥಳ ನಮ್ಮ ಕರ್ನಾಟಕದಲ್ಲಿ ಶ್ರೇಷ್ಠವಾದ ಸ್ಥಳ. ಭದ್ರಗಿರಿಲಿಂದ ಭದ್ರಾವತಿ 10 ಕಿಲೋಮೀಟರ್, ಭದ್ರಗಿರಿಲಿಂದ ತರೀಕೆರೆ 10 ಕಿಲೋಮೀಟರ್, ಎರಡಿಯ ಮಧ್ಯದಲ್ಲಿ ಇರ್ತಕ್ಕಂಥ ಒಂದು ಅದ್ಭುತವಾದ ಸುಂದರವಾದ ಗುಡ್ಡ. ಆ ಗುಡ್ಡದ ಮೇಲೆ ಇರ್ತಕ್ಕಂಥ ದೇವರು ಶಿವಸುಬ್ರಹ್ಮಣ್ಯ ದೇವರು. ಅದನ್ನು ಒಂದೊಂದು ಹೊತ್ತಲ್ಲಿನೂ ಕಷ್ಟಗಳು ಬರ್ತಕ್ಕಂಥ ಭಕ್ತಾದಿಗಳು ಮನಸ್ಸಲ್ಲಿ ಧ್ಯಾನಿಸಿರವೇ ಸಾಕು, ಅವರಿಗೆ ಕಷ್ಟ ಹೋಗ್ಬೋದೆಂಬ ಸಿದ್ಧರೇ ಹೇಳಿರ್ತಕ್ಕಂಥ ಮಾತು. ಅದರಿಂದ ತಾವೆಲ್ಲರೂ ಒಂದು ಸಲ ಭದ್ರಗಿರಿ ಬಂದು ತಮ್ಮ ಅನುಭವ ಆದಂಗನ ಇರತಕ್ಕಂಥ ಕಷ್ಟ ನಷ್ಟಗಳನ್ನು ಹೇಳುವ ತಮ್ಮೆಲ್ಲರಿಗೆ ಶಿವಸುಬ್ರಹ್ಮಣ್ಯ ದೇವರು ಎಲ್ಲ ಭಾಗ್ಯಗಳನ್ನು ಕೊಡಿಸುವ ಹೇಳಿ ನನ್ನ ಮಾತನ್ನು ಮುಕ್ತಾಯ.
ಕುಜದೋಷ ನಿವಾರಣೆಗೆ ಯಾವ ರೀತಿ ಪೂಜೆ ಮಾಡ್ತೀರಾ ಸ್ವಾಮೀಜಿ? ಒಟ್ಟಿಗೆ ಪೂಜೆ ಮಾಡ್ತೀರಾ, ಯಾವ ರೀತಿ ಪೂಜೆ ಮಾಡ್ತೀರಾ?
ಅಲ್ಲ, ಒಟ್ಟಿಗೆ ಮಾಡೋದಿಲ್ಲ. ಯಾರ ಕುಜ ದೋಷ, ರಾಗದೋಷ, ಕೇತು ದೋಷ ಇರುವರಿಗೆ ಒಬ್ಬೊಬ್ಬರಿಗೆ ಅದು ಮುಕ್ಕಾಲು ಗಂಟೆ ಒಂದು ಗಂಟೆ ಆದರೂ ಆಗುತ್ತೆ ಅಂದ ಅಷ್ಟೇ. ಒಬ್ಬೊಬ್ಬರಿಗೆ ಸಪ್ರೇಟಾಗಿ ಇಲ್ಲಿ ಪೂಜೆ ನಡೆಯುತ್ತೆ. ಅದು ಒಂದು ಶ್ರೇಷ್ಠವಾದ ಒಂದು ಪೂಜೆ ಆಗಿ ಇರುತ್ತೆ.
ಸರಿ ಸ್ವಾಮೀಜಿ. ಕ್ಷೇತ್ರದಲ್ಲಿ ವರ್ಷದಲ್ಲಿ 4 ಬಾರಿ ಜಾತ್ರೆ ಕೂಡ ನಡೆಯುತ್ತೆ. ರಾಜ್ಯದ ಹಲವಾರು ಜಿಲ್ಲೆಗಳಿಂದ, ತಮಿಳುನಾಡು, ಬೇರೆ ಬೇರೆ ರಾಜ್ಯಗಳಿಂದ, ತಮಿಳುನಾಡು, ಮಹಾರಾಷ್ಟ್ರ, ಡೆಲ್ಲಿ, ಹೀಗೆ ಬೇರೆ ಬೇರೆ ರಾಜ್ಯಗಳಿಂದ ಕೂಡ ಈ ಒಂದು ಕ್ಷೇತ್ರಕ್ಕೆ ಭೇಟಿ ನೀಡ್ತಾರೆ. ಈ ಕ್ಷೇತ್ರಕ್ಕೆ ಬಂದಂಥವರಿಗೆ ಊಟದ ವ್ಯವಸ್ಥೆ ಮತ್ತು ಉಳ್ಕೊಳ್ಳೋದಕ್ಕೆ ವಸತಿ ವ್ಯವಸ್ಥೆ ಕೂಡ ಸುಸಜ್ಜಿತವಾದಂಥ ವ್ಯವಸ್ಥೆಯನ್ನು ಕೂಡ ಈ ಕ್ಷೇತ್ರದಲ್ಲಿ ಮಾಡಿಕೊಡ್ತಾರೆ. ವಿಶೇಷವಾಗಿ ಕುಜದೋಷ ಪೂಜೆಯನ್ನು ಒಟ್ಟೊಟ್ಟಿಗೆ ಮಾಡೋದಿಲ್ಲ, ಪ್ರತಿಯೊಬ್ಬರಿಗೂ ಕೂಡ ಪ್ರತ್ಯೇಕವಾಗಿ ಕೂರಿಸಿ ಬೆಳಗಿನ ಜಾವ 3 ಗಂಟೆಗೆ ಅವ್ರದ್ದೇ ಆದಂಥ ವಿಶೇಷವಾದಂಥ ರೀತಿಯಲ್ಲಿ ಕುಜದೋಷ ನಿವಾರಣೆಯನ್ನು ಮಾಡ್ತಾರೆ. ಇಲ್ಲಿ ಕುಜದೋಷ, ನಾಗದೋಷ, ಈ ರೀತಿ ಹಲವಾರು ದೋಷಗಳಿಗೆ ಪೂಜೆಯನ್ನು ಮಾಡ್ತಾರೆ. ಜೊತೆಯಲ್ಲಿ ಈ ಒಂದು ಕ್ಷೇತ್ರದಲ್ಲಿ ಮಕ್ಕಳಾಗದೇ ಇರ್ತಕ್ಕಂಥವ್ರಿಗೆ ಮಕ್ಕಳಾಗೋದು, ಮದುವೆ ಆಗಿರದೇ ಇರ್ತಕ್ಕಂಥ ವಧುಗೆ ವರ ಸಿಗ್ತಕ್ಕಂಥದ್ದು, ವರನಿಗೆ ವಧು ಸಿಗ್ತಕ್ಕಂಥದ್ದು ಈ ಕ್ಷೇತ್ರದಲ್ಲಿ ಪೂಜೆ ಸಲ್ಲಿಸಿದ ಮೇಲೆ ಆಗುತ್ತೆ ಅಂತೇಳಿ ಸಾಕಷ್ಟು ಜನ ಅಭಿಪ್ರಾಯನೂ ಕೂಡ ವ್ಯಕ್ತಪಡಿಸ್ತಾರೆ. ಈ ಒಂದು ಕ್ಷೇತ್ರದಲ್ಲಿ ಬೆಳಗಿನ ಜಾವ 3 ಗಂಟೆಗೆ ಪೂಜೆ ಇರೋದ್ರಿಂದ ದೂರದಿಂದ ಬರ್ತಕ್ಕಂಥವ್ರು ಹಿಂದಿನ ದಿನ ಬಂದು ರಾತ್ರಿ ಇಲ್ಲೇ ತಂಗಿದ್ದು ಪೂಜೆಯನ್ನು ಮಾಡ್ಕೊಂಡು ಹೋಗ್ಬೋದು. ಸಾಕಷ್ಟು ಜನ ವೀಕ್ಷಕರು ಈ ಒಂದು ಕ್ಷೇತ್ರವನ್ನು ದರ್ಶನ ಮಾಡಿಸಿ ಈ ಕ್ಷೇತ್ರದ ವಿವರಣೆಯನ್ನು ಕೊಡಿ ಅಂತೇಳಿ ಕೇಳ್ತಾಯಿದ್ರು. ಹಾಗಾಗಿ ಒಂದು ಸಣ್ಣ ಪ್ರಯತ್ನವನ್ನು ನಾನು ಮಾಡಿದ್ದೀನಿ. ಹೆಚ್ಚಿನ ಜನ ಈ ಒಂದು ಕ್ಷೇತ್ರಕ್ಕೆ ಬಂದು ದೋಷವನ್ನು ಪರಿಹಾರ ಮಾಡಿಕೊಂಡು ಉಪಯೋಗವನ್ನು ಪಡ್ಕೊಳ್ಳಿ ಅಂತೇಳಿ ಆ ಶಿವಸುಬ್ರಹ್ಮಣ್ಯ ಸ್ವಾಮಿ ಎಲ್ಲ ಭಕ್ತರಿಗೂ ಕೂಡ ಒಳ್ಳೆಯದನ್ನು ಮಾಡಲಿ ಅಂತೇಳಿ ನಾನು ಕೇಳ್ಕೊಳ್ತೀನಿ. ಶಿವಸುಬ್ರಹ್ಮಣ್ಯ ಕ್ಷೇತ್ರ ಭದ್ರಗಿರಿ ಬೆಟ್ಟದ ಮೇಲಿರ್ತಕ್ಕಂಥ ಈ ಒಂದು ದೇವಾಲಯವನ್ನು ಸರಳವಾಗಿ ಕಡಿಮೆ ಸಮಯದಲ್ಲಿ ತೋರಿಸ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡಿದ್ದೀನಿ. ಇಲ್ಲಿ ವಿಶೇಷವಾಗಿ ಈ ಒಂದು ಕ್ಷೇತ್ರದಲ್ಲಿ ನವಿಲಿನ ಮುಂಭಾಗದಲ್ಲಿ ಕೂರಿಸಿ ವಿಶೇಷವಾಗಿ ದೋಷ ಪರಿಹಾರ ಪೂಜೆಯನ್ನು ಮಾಡ್ತಾರೆ. ಸುಬ್ರಹ್ಮಣ್ಯ ಸ್ವಾಮಿಯ ದಿವ್ಯ ಮೂರ್ತಿ.
ನಂದಿ ಕೂಡ ಈ ಕ್ಷೇತ್ರದಲ್ಲಿದೆ. ಅದೇ ರೀತಿಯಲ್ಲಿ ಈಶ್ವರ, ಹಲವಾರು ಕ್ಷೇತ್ರ ದೇವತೆಗಳು, ಪಂಚಮುಖಿ ಗಣಪತಿ, ನಾಗದೇವತೆಗಳು ಎಲ್ಲವನ್ನು ಕೂಡ ಈ ಒಂದು ಕ್ಷೇತ್ರ ಹೊಂದಿರುತ್ತೆ. ಕಡಿಮೆ ಅವಧಿಯಲ್ಲಿ ಅಷ್ಟೂ ಕ್ಷೇತ್ರವನ್ನು ತೋರಿಸಲಿಕ್ಕೆ ಕಷ್ಟ ಆಗಿರೋದ್ರಿಂದ ಸ್ವಲ್ಪ ಮಾತ್ರ ನಾನು ತೋರಿಸಿದ್ದೀನಿ. ನೇರವಾಗಿ ನೀವು ಈ ಕ್ಷೇತ್ರಕ್ಕೆ ಭೇಟಿ ಕೊಟ್ಟರೆ ಎಲ್ಲವನ್ನು ಕೂಡ ನೋಡ್ಬೋದು. ಗುರುಗಳು 12 ವರ್ಷ ತಪಸ್ಸಿನಿಂದ ಜ್ಯೋತಿ ದರ್ಶನವನ್ನು ಪಡ್ಕೊಂಡಂಥ ಕ್ಷೇತ್ರ. ನಾಗದೇವತೆಗಳು ಕೂಡ ಈ ಒಂದು ಕ್ಷೇತ್ರದಲ್ಲಿ ನೆಲೆಯೂರಿದೆ.
ಈ ಒಂದು ಕ್ಷೇತ್ರದಲ್ಲಿ ನಾಗನ ಪೂಜೆಯನ್ನು ಕೂಡ, ಆರಾಧನೆಯನ್ನು ಕೂಡ ಮಾಡ್ತಾರೆ.
ಆ ನಾಗದೇವತೆಗಳಿಗೂ ಕೂಡ ಪೂಜೆಯನ್ನು ಸಲ್ಲಿಸಲಾಗುತ್ತೆ.
ಕುಜ ದೋಷ ನಿವಾರಣೆಯಲ್ಲಿ ಬಹಳ ಮುಖ್ಯ ಪಾತ್ರ ವಹಿಸತಕ್ಕಂಥ ನಾಗದೇವತೆಗಳು.
ಎಲ್ಲ ಗಣೇಶ, ಸುಬ್ರಹ್ಮಣ್ಯ, ಈಶ್ವರ ಎಲ್ಲ ದೇವತೆಗಳು, ಪಂಚಮುಖಿ ಗಣೇಶವನ್ನು ಕೂಡ ನಾವಿಲ್ಲಿ ಕಾಣ್ಬೋದು.
ಪಂಚಮುಖಿ ಗಣಪತಿ ಕೂಡ ಈ ಒಂದು ಕ್ಷೇತ್ರದಲ್ಲಿ ನೆಲೆಸಿದ್ದಾರೆ.
ಬೆಟ್ಟದ ಮೇಲಿರ್ತಕ್ಕಂಥ ತಾಯಿ, ಬೆಟ್ಟದ ಮೇಲೆ ತುಂಬ ಸುಂದರವಾದಂಥ ಈ ಪರಿಸರದಲ್ಲಿರ್ತಕ್ಕಂಥ ಈ ಒಂದು ದೇವಸ್ಥಾನ.